ಕಾಟೇರ ನಿರ್ದೇಶಕ Tharun Sudhir ಹೊಸ ಬಾಳಿಗೆ ಬಲಗಾಲಿಟ್ಟಿದ್ದಾರೆ. ಕುಟುಂಬಸ್ಥರು, ಸ್ನೇಹಿತರ ಒತ್ತಾಯಕ್ಕೆ ಮಣಿದು ಸದ್ದಲ್ಲದೆ ಲವ್ ಮಾಡಿ ನಟಿ ಸೋನಲ್ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ.
Tharun Sudhir ನಟನಾಗಿ ಮೊದಲ ಅದೃಷ್ಟ ಪರೀಕ್ಷೆಯಲ್ಲೇ ಸೋತರೂ ಕನಸು ಬಿಡದೆ ನಿರ್ದೇಶಕನಾಗಿ ಮೂರು ಚಿತ್ರಗಳನ್ನ ಮಾಡಿ ಗೆದ್ದವರು. ವಿಶೇಷ ಅಂದ್ರೆ ಮೂರೂ ಚಿತ್ರಗಳನ್ನ ದರ್ಶನ್ ಜೊತೆಗೆ ಮಾಡಿ ಸಕ್ಸಸ್ ಡೈರೆಕ್ಟರ್ ಆಗಿದ್ದಾರೆ. ಅದರಲ್ಲೂ ಇತ್ತೀಚೆಗೆ ಬಂದ ಕಾಟೇರ ಚಿತ್ರದ ನಂತರ ತರುಣ್ಗೆ ಸಕ್ಸಸ್ ಜೊತೆಗೆ ಮದುವೆ ಯಾವಾಗ ಅನ್ನೋ ಕಾಟವೂ ಹೆಚ್ಚಾಗಿತ್ತು. ಸದ್ಯ ಮನಸಾರೆ ಮೆಚ್ಚಿದ ನಟಿ ಸೋನಾಲ್ ಜೊತೆ ದಾಂಪತ್ಯ ಜೀವನಕ್ಕೆ ಸಜ್ಜಾಗಿ ನಿನ್ನೆ ಅದ್ಧೂರಿಯಾಗಿ ಆರತಕ್ಷತೆ ಮಾಡಿಕೊಂಡಿದ್ದಾರೆ. ಕಳೆದ ಒಂದೂವರೆ ವರ್ಷಗಳಿಂದ ಯಾರಿಗೂ ತಿಳಿಯದ ಹಾಗೆ ನಟಿ ಸೋನಾಲ್ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದ ತರುಣ್ ಶಾಸ್ತ್ರೋಕ್ತವಾಗಿ ಸಪ್ತಪದಿ ತುಳಿತಾ ಇದ್ದಾರೆ. ಆತ್ಮೀಯವಾಗಿದ್ದ ನಟ ದರ್ಶನ್ ಅನುಪಸ್ಥಿತಿಯಲ್ಲಿ ಅದ್ಧೂರಿಯಾಗಿ ಆರತಕ್ಷತೆ ಮಾಡಿಕೊಂಡಿದ್ದಾರೆ. ಫಿಲ್ಮ್ಫೇರ್ ಅವಾರ್ಡ್ಗಳ ಕಾನ್ಸೆಪ್ಟ್ ರೀತಿ ರೆಡ್ ಕಾರ್ಪೆಟ್ ಕಾನ್ಸೆಪ್ಟ್ನಲ್ಲಿ ತರುಣ್ ಸೋನಾಲ್ ಆರತಕ್ಷತೆ ನೆರವೇರಿದೆ. ಸಮಾರಂಭಕ್ಕೆ ಚಿತ್ರರಂಗದ ಬಹುತೇಕ ಮಂದಿ ಆಗಮಿಸಿ ನವ ವಧುವರರಿಗೆ ಶುಭ ಹಾರೈಸಿದ್ದಾರೆ.
ಇಡೀ ಕರ್ನಾಟಕ ಅವನ ಮದುವೆನ ಕೊಂಡಾಡ್ತಾ ಇದೆ. ಅಷ್ಟು ಚೆನ್ನಾಗಿ, ಅಷ್ಟು ಅಚ್ಚುಕಟ್ಟಾಗಿ ಅವನದೇ ಸಿನಿಮಾನ ಅವನೇ ಡೈರೆಕ್ಷನ್ ಮಾಡ್ಕೊಂಡಿದ್ದಾನೆ. ತರುಣ್ ಸೋನಾಲ್ ಟೇಕ್ ಓಕೆ ಅಂತಾನೆ ಒಂದು ಹ್ಯಾಶ್ ಟ್ಯಾಗ್ ಹಾಕಿದ್ದಾನೆ. ಸೊ ನಮ್ಮ ಕಡೆಯಿಂದನೂ ವಿಶ್ ಆಲ್ the best.
ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಒಳ್ಳೆ ಮನಸ್ಸು, ಖುಷಿ ಆಗತ್ತೆ. ಆ ನೂರಾರು ವರ್ಷದ ಕಾಲ ಚೆನ್ನಾಗಿರಲಿ.
ನವ ಜೋಡಿಯನ್ನು ನೋಡಿದ್ರು ಸಂತೋಷ. ಅಂಡ್ ತರುಣ್ ಮದುವೆ ಆಗ್ತಿರೋದು one of the most sensible people ನಾನು ಮೀಟ್ ಮಾಡೋದಲ್ಲಿ. ಅಂಡ್ ಆ ಸೋನಲ್ ಕತೆ ಎಲ್ಲವೂ ನಾವು ಕೇಳಿದ್ವಿ. ಸೊ ಈ ಜೋಡಿನ ಈಗ ನೋಡೋಕ್ಕೆ ಬಹಳ ಬಹಳ ಖುಷಿ ಆಗ್ತಿದೆ. ಇಬ್ಬರು ಬಹಳ ಅದ್ಭುತವಾಗಿ ಕಾಣ್ತಿದ್ದಾರೆ. ಜೀವನದ ಎಲ್ಲ ಒಳ್ಳೆ ವಿಷಯಗಳು.
ನಿನ್ನೆ ತರುಣ್ ಸೋನಾಲ್ ಆರತಕ್ಷತೆ ಗ್ರ್ಯಾಂಡ್ ಆಗಿ ನೆರವೇರಿದ್ದು, ಇವತ್ತು ತರುಣ್ ಮನ ಮೆಚ್ಚಿದ ಸೋನಾಲ್ಗೆ ಮಾಂಗಲ್ಯ ಧಾರಣೆ ಮಾಡಲಿದ್ದಾರೆ. Mangala Rajgopal, film bureau, T V nine.